Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ. ಕಳೆದ ಮೇ 27ರಂದು ಬಂಟ್ವಾಳ ತಾಲೂಕಿನಲ್ಲಿ ನಡೆದ ಕೊಳತ್ತಮಜಲು ರೆಹಮಾನ್ ಕೊಲೆ ಪ್ರಕರಣದಲ್ಲಿ ರೌಡಿ ಶೀಟರ್ ಆಗಿರುವ ಬಜರಂಗ ದಳದ ಮುಖಂಡ ಭರತ್ ಕುಮ್ಡೇಲ್ A1 ಆರೋಪಿಯಾಗಿದ್ದಾನೆ ಎಂದು ತಿಳಿದು ಬಂದಿದೆ. ದಕ್ಷಿಣ Kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಂದು ನೀಡಿರುವ ಮಾಹಿತಿಯೊಂದರಲ್ಲಿ ಈ ಅಂಶವನ್ನ ಹೇಳಿದ್ದಾರೆ. ಹಾಗಾಗಿ ರೆಹಮಾನ್ ಕೊಲೆ ಪ್ರಕರಣದ ಪ್ರಮುಖ ಸಂಚುಕೋರ ಭರತ್ ಕುಮ್ಡೇಲ್ ಅನ್ನೋದು ಈಗ ಬಯಲಾಗಿದೆ. ರೆಹಮಾನ್ ಕೊಲೆ ನಡೆದಾಗ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದ ಎಫ್ಐಆರ್ನಲ್ಲಿ ಭರತ್ ಕುಮ್ಡೇಲ್ ಹೆಸರು ಇರಲಿಲ್ಲ. ಈ ಮಧ್ಯೆ ರೆಹಮಾನ್ ಕೊಲೆ ಪ್ರಕರಣದಲ್ಲಿ ಭರತ್ ಕುಮ್ಡೇಲ್ ವಿರುದ್ಧ ಗಂಭೀರ ಆರೋಪಗಳು ಕೇಳಿ ಬಂದಿತ್ತು. ಅಲ್ಲದೆ ರೆಹಮಾನ್ ಕೊಲೆ ನಡೆದ ಮೇಲೆ ಆತ ತಲೆಮರೆಸಿಕೊಂಡಿದ್ದ. ಪೊಲೀಸರು ಆತನ ಬಂಧನಕ್ಕೆ ಬಲೆ ಬೀಸಿದ್ರು, ಅದೇ ಆತ ಪತ್ತೆಯಾಗಿರಲಿಲ್ಲ. ಈ ಮಧ್ಯೆ ಕೆಲ ಸಮಯದ ಹಿಂದೆ ಬಂಟ್ವಾಳ ಗ್ರಾಮಾಂತರ ಪೊಲೀಸರು ರೆಹಮಾನ್ ಕೊಲೆ ಪ್ರಕರಣದ ಸಂಬಂಧ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದರು. ಆರೋಪ ಪಟ್ಟಿಯ ಬಗ್ಗೆ ವಕೀಲರ ಮೂಲಗಳಿಂದ ತಿಳಿದು ಬಂದಿದ್ದ ಮಾಹಿತಿ ಪ್ರಕಾರ ರೆಹಮಾನ್ ಕೊಲೆ ಪ್ರಕರಣದಲ್ಲಿ ಭರತ್ ಕುಮ್ಡೇಲ್ 6ನೇ ಆರೋಪಿಯಾಗಿದ್ದ ಅಂತ. ಆದರೆ ಇಂದು ದಕ್ಷಿಣ Kannada SP ನೀಡಿರುವ ಮಾಹಿತಿಯಲ್ಲಿ ರೆಹಮಾನ್ ಕೊಲೆ ಪ್ರಕರಣದಲ್ಲಿ ಭರತ್ ಕುಮ್ಡೇಲ್ A1 ಆರೋಪಿ ಅಂತ ಉಲ್ಲೇಖಿಸಿದ್ದಾರೆ. ಇಂದು ಭರತ್ ಕುಮ್ಡೇಲ್ ಮಂಗಳೂರು ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಶರಣಾಗಿದ್ದಾರೆ. ಆದರೆ ಆತ ಕೋರ್ಟ್ ಮುಂದೆ ಹಾಜರಾಗಿರೋದು ರೆಹಮಾನ್ ಕೊಲೆ ಕೇಸ್ನಲ್ಲಿ ಅಲ್ಲ, ಆತ ಶರಣಾಗಿರೋದು ಹಳೆ ಪ್ರಕರಣದಲ್ಲಿ. 2017ರಲ್ಲಿ ಬಂಟ್ವಾಳ ತಾಲೂಕಿನಲ್ಲಿ ನಡೆದಿದ್ದ SDPI ಕಾರ್ಯಕರ್ತ ಅಶ್ರಫ್ ಕಲಾಯಿ ಕೇಸ್ಗೆ ಸಂಬಂಧಿಸಿ ಆತ ಇಂದು ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾನೆ. ನ್ಯಾಯಾಲಯ ಆತನಿಗೆ ಅಕ್ಟೋಬರ್ 25ರವರೆಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ. ಭರತ್ ಕುಮ್ಡೇಲ್ ಇಂದು ಕೋರ್ಟಿಗೆ ಹಾಜರಾಗಿರುವ ಬಗ್ಗೆ SP ಅವರು ನೀಡಿರುವ ಮಾಹಿತಿಯಲ್ಲಿ ಆತ ರೆಹಮಾನ್ ಕೊಲೆ ಪ್ರಕರಣದಲ್ಲಿ A1 ಆರೋಪಿ ಎಂಬ ಉಲ್ಲೇಖ ಇದೆ. ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಅಪರಾಧ ಕ್ರಮಾಂಕ 54/2025 ಅಂದ್ರೆ ರೆಹಮಾನ್ ಕೊಲೆ ಪ್ರಕರಣದಲ್ಲಿ ಭರತ್ ಕುಮ್ಡೇಲ್ A1 ಆರೋಪಿಯಾಗಿದ್ದು, ಪ್ರಕರಣ ದಾಖಲಾದ ದಿನದಿಂದಲೇ ಆತ ತಲೆಮರೆಸಿಕೊಂಡಿದ್ದ ಎಂದು SP ಅವರು ಮಾಹಿತಿಯನ್ನ ನೀಡಿದ್ದಾರೆ. ಅಲ್ಲದೆ ಆತನ ಮೇಲಿರುವ ಇತರೆ 15 ಪ್ರಕರಣಗಳ ಬಗ್ಗೆಯೂ ಮಾಹಿತಿಯನ್ನ ನೀಡಿದ್ದಾರೆ. ಕಳೆದ 4.5 ತಿಂಗಳಿಂದ ತಲೆಮರೆಸಿಕೊಂಡಿದ್ದ ಭರತ್ ಕುಮ್ಡೇಲ್ ಈಗ ಕೋರ್ಟ್ ಮುಂದೆ ಶರಣಾಗಿ ಜೈಲು ಸೇರಿದ್ದಾನೆ. ಮುಂದೆ ಬಂಟ್ವಾಳ ಗ್ರಾಮಾಂತರ ಪೊಲೀಸರು ಆತನನ್ನ ಕಸ್ಟಡಿಗೆ ತೆಗೆದುಕೊಳ್ಳುವ ಸಾಧ್ಯತೆಯೂ ಕೂಡ ಇದೆ. ರೆಹಮಾನ್ ಕೊಲೆಗೆ ಸಂಬಂಧಿಸಿ ಆತನನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಇನ್ನು ಭರತ್ ಕುಮ್ಡೇಲ್ ಮೇಲೆ ಕೋಕಾ ಕಾಯ್ದೆಯಡಿ ಕೇಸ್ ದಾಖಲಾಗಿರುವುದರಿಂದ ಆತ ಒಂದಷ್ಟು ಸಮಯ ಜೈಲಿನಲ್ಲಿ ಕಂಬಿ ಎಣಿಸಬೇಕಾಗತ್ತೆ. ಸಮಾಜಕ್ಕೆ ಕಂಟಕನಾಗಿರುವ ಭರತ್ ಕುಮ್ಡೇಲ್ ಪರ್ಮನೆಂಟ್ ಜೈಲಿನಲ್ಲಿ ಇರಬೇಕಾದವನು. ಭರತ್ ಕುಮ್ಡೇಲ್ ಹಿಂದುತ್ವದ ಮುಖವಾಡ ಹಾಕಿಕೊಂಡು ಬದುಕ್ತಾ ಇರುವ ಸಮಾಜಘಾತಕ. ಆ ಸಮಾಜಘಾತಕನನ್ನ ಸಂಘ ಪರಿವಾರದವರು ಹೀರೋ ತರ ಮೆರೆಸ್ತಾ ಇದ್ದಾರೆ. ಯಾಕಂದ್ರೆ ಅವನು ಮುಸ್ಲಿಮರನ್ನ ಕೊಂದಿದ್ದಾನೆ ಅನ್ನೋ ಕಾರಣಕ್ಕೆ. ಅಶ್ರಫ್ ಕಲಾಯಿ ಮತ್ತು ರೆಹಮಾನ್ನನ್ನ ಕೊಂದಿದ್ದಕ್ಕೆ ಸಂಘ ಪರಿವಾರದ ಹಿಂದುತ್ವವಾದಿಗಳು ಆತನನ್ನ ಮೆರೆಸ್ತಾ ಇದ್ದಾರೆ.
ಒಬ್ಬ ಕೊಲೆಗಾರನ್ನ, ಸಮಾಜಘಾತಕನನ್ನ ಹಿಂದುತ್ವದ ಐಕಾನ್ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಆತ ಹಿಂದೂಗಳ ಮೇಲೂ ದೌರ್ಜನ್ಯ ಎಸಗಿದ್ದಾನೆ. ಸುಪಾರಿ ತಗೊಂಡು ದಲಿತರ ಮೇಲೂ ದೌರ್ಜನ್ಯ ಎಸಗಿದ್ದಾನೆ. ಹಿಂದೂಗಳೇ ಆಗಿರುವ ದಲಿತರ ಮೇಲೆ ದೌರ್ಜನ್ಯ ಮಾಡಿರುವ ಕೇಸ್ ಕೂಡ ಆತನ ಮೇಲಿದೆ. ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಆತನ ಮೇಲೆ SC/ST act ಅಡಿ ಕೇಸ್ ಕೂಡ ದಾಖಲಾಗಿದೆ. ದಲಿತರ ಮೇಲೆ ದೌರ್ಜನ್ಯ ಮಾಡುವ ಆತ ಒಬ್ಬ ಡೋಂಗಿ ಹಿಂದುತ್ವವಾದಿ. ತನ್ನ ರೌಡಿ ಆಕ್ಟಿವಿಟಿಗಳಿಗಾಗಿ ಶೀಲ್ಡ್ ಆಗಿ ಹಿಂದೂಗಳನ್ನ, ಹಿಂದುತ್ವವನ್ನು ಬಳಸ್ಕೊಂಡಿದ್ದಾನೆ. ಹಾಗಾಗಿ ಆತ ಹಿಂದುತ್ವವಾದಿಯಲ್ಲ, ಆತನೊಬ್ಬ ಕ್ರಿಮಿನಲ್ ಅಷ್ಟೇ. ಇಂತಹ ಕ್ರಿಮಿನಲ್ ಕಳೆದ 4.5 ತಿಂಗಳು ಪೊಲೀಸರಿಗೆ ಸಿಗದೆ ಎಲ್ಲಿ ತಲೆ ಮರೆಸ್ಕೊಂಡಿದ್ದ ಅನ್ನೋದು ಗೊತ್ತಾಗಬೇಕಾಗಿದೆ. ಆತನಿಗೆ ಆಶ್ರಯ ಕೊಟ್ಟವರು ಯಾರು, ಹಣಕಾಸಿನ ಸಹಾಯ ಮಾಡಿದವರು ಯಾರು ಅನ್ನೋದು ಗೊತ್ತಾಗಬೇಕಾಗಿದೆ. ಆತ ಇಷ್ಟು ದಿನ ನಾಪತ್ತೆಯಾಗಿದ್ದ ಅಂದ್ರೆ ಯಾರೋ ಆತನಿಗೆ ಆಶ್ರಯವನ್ನ ಕೊಟ್ಟಿರ್ತಾರೆ, ಆರ್ಥಿಕ ಸಹಾಯವನ್ನು ಮಾಡಿರ್ತಾರೆ. ಅದೆಲ್ಲವೂ ವಿಚಾರಣೆಯಲ್ಲಿ ಬೆಳಕಿಗೆ ಬರಬೇಕು. ಇಂತಹ ಕ್ರಿಮಿನಲ್ಗಳನ್ನ ಆಶ್ರಯ ಕೊಟ್ಟು ಸಹಾಯ ಮಾಡುವವರನ್ನು ಪೊಲೀಸರು ಮಟ್ಟ ಹಾಕಬೇಕಾಗಿದೆ. ಕುಮ್ಡೇಲ್ನಂತಹ ಸಮಾಜ ಕಂಟಕರನ್ನ ಬೆಳೆಸಿ ಕರಾವಳಿಯ ಶಾಂತಿ ಕೆಡಿಸುವ ಶಕ್ತಿಗಳಿಗೆ ಇನ್ನಾದರೂ ಅಂತ್ಯ ಕಾಣಿಸಬೇಕಾಗಿದೆ. ಆ ಬಗ್ಗೆ ದಕ್ಷಿಣ Kannada ಜಿಲ್ಲಾ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳಲಿ ಅನ್ನೋದು ಕರಾವಳಿಯ ಶಾಂತಿಪ್ರಿಯ ಜನರ ಆಶಯ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.